Desi vaastu ವೀಕ್ಷಕ ಬಾಂಧವರಿಗೆ ಸ್ವಾಗತ ಸುಸ್ವಾಗತ. ನಾನು ಶ್ರೀ Narasappa Kamatagi, Desi vaastu ತಜ್ಞರು ಮತ್ತು ಸಲಹೆಗಾರರು. ಯಾರು ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಫೇಸ್ಬುಕ್ಕಲ್ಲಿ ನೋಡೋರು ಕೂಡ ಗ್ರೂಪ್ಗೆ ಜಾಯ್ನ್ ಆಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ತಿಳಿಸಿ, ಸಂಪೂರ್ಣವಾಗಿ ಮಾಹಿತಿಯನ್ನು ವೀಕ್ಷಿಸಿ ಮತ್ತು ಮಾಹಿತಿ ಇಷ್ಟವಾದರೆ ಬೇರೆಯವರಿಗೆ ಕೂಡ ಶೇರ್ ಮಾಡಿ ಅನ್ನುತ್ತಾ ಇವತ್ತಿನ ಒಂದು ಸಮಾಚಾರ ಸಿಂಹಾಯ ಅಥವಾ ಸಿಂಹ ಆಯ ಅನ್ನುವಂಥದ್ದು. ಬಹಳಷ್ಟು ಜನರಿಗೆ ಒಂದು ಕಲ್ಪನೆ ಇದೆ, ಸಿಂಹಾಯದಲ್ಲಿ ಮನೆ ಕಟ್ಕೊಂಡ್ರೆ ಹಾಳಾಗಿ ಹೋಗ್ಬಿಡ್ತಾರೆ, ಮನೆ ಮುಂದಿನವ್ರು ಹಾಳಾಗಿ ಹೋಗ್ಬಿಡ್ತಾರೆ, ಮನೆ ಹಿಂದಿನವ್ರು ಹಾಳಾಗಿ ಹೋಗ್ಬಿಡ್ತಾರೆ. ಸೊ ಹೀಗಾಗಿ ಆಯಗಳು ಇರೋದು ಹಾಳಾಗೋದಕ್ಕೋ ಅಥವಾ ಮನುಷ್ಯನ ಉನ್ನತಿಗೋ ಅನ್ನುವಂಥದ್ದು ಪ್ರಶ್ನೆ ವಿಚಾರ ಮಾಡಬೇಕಾಗುವಂಥ ಒಂದು ಬುದ್ಧಿವಂತರ ಲಕ್ಷಣ ಅನ್ನುವಂಥದ್ದಾಗುತ್ತೆ. ಯಾವುದೇ ಆಯಗಳನ್ನು ಮಾಡಿರ್ಬೇಕಂತಂದರೆ ಹಾಳಾಗಬೇಕು ಅನ್ನುವಂಥದ್ದು ಆಯಗಳು ಇರಬೇಕು ಇರುವಂತಿತ್ತಂದರೆ, ನಾವು ಇನ್ನೊಬ್ಬರನ್ನ ಹಾಳು ಮಾಡ್ಬೇಕಂತಂದರೆ, ಮನೆ ಮುಂದಿನವರು ಮನೆ ಅಕ್ಕಪಕ್ಕದವ್ರನ್ನ ಹಾಳು ಮಾಡ್ಬೇಕಂದ್ರೆ ನಾವು ಸಿಂಹದಲ್ಲಿ ಇಟ್ಕೋಬೋದಾಗಿತ್ತು, ಅಥವಾ ಸಿಂಹಾಯದಲ್ಲಿ ಇಟ್ಕೊಂಡವ್ರು ಅಕ್ಕಪಕ್ಕದಲ್ಲಿ ಅವ್ರ ಮನೆಯವರೆಲ್ಲ ಹಾಳಾಗಿ ಹೋಗ್ಬೇಕಾಗಿತ್ತು. ಸೊ ಇವೆಲ್ಲಗಳು ಕೂಡ ಕೆಲವೊಂದಿಷ್ಟು ನಂಬಿಕೆಗಳು, ಕೆಲವೊಂದಿಷ್ಟು ಮೂಢನಂಬಿಕೆಗಳು, ಕೆಲವೊಂದಿಷ್ಟು ಹೇರಲ್ಪಟ್ಟ ನಂಬಿಕೆಗಳಂದರೆ ತಪ್ಪಾಗಲಾರದು. ಇವತ್ತಿನ ಸಬ್ಜೆಕ್ಟ್ ಏನಪ್ಪ ಅಂತಂದರೆ ಸಿಂಹಾಯ ಅನ್ನುವಂಥದ್ದು. ಸೊ ಬಹಳಷ್ಟು ಜನರಿಗೆ ಒಂದು ಗೊಂದಲ ಏನೈತಪ್ಪ ಅಂತಂದರೆ, ಇದು ದೇ ದೇವಸ್ಥಾನಗಳಿಗೆ ಮಾತ್ರ ಅನ್ನುವಂಥದ್ದು, ಮನೆಗಳಿಗೆ ಸಿಂಹಾಯ ಹಾಕಬಾರ್ದು, ಕಚೇರಿಗಳಿಗೆ ಅಷ್ಟೇ ಇದು, ಅಪ ಸರ್ಕಾರಿ ದವಾಖಾನೆಗಳಿಗಿರ್ಬೋದು ಅಥವಾ ಪೊಲೀಸ್ ಸ್ಟೇಷನ್ಗಳಿಗಿರ್ಬೋದು. ಸಿಂಹಾಯ ಹಾಕ್ಕೊಂಡ್ರೆ ಭಾಳಷ್ಟು ಮನೆಯಲ್ಲಿ ಏನಪ್ಪ ಅಂತಂದರೆ ಒಂದು ಒಂದು ರೀತಿಯ ಗತ್ತು ಗಮ್ಮತ್ತು ಅನ್ನುವಂಥದ್ದು ಇರ್ಬೋದು. ಸೊ ಈ ರೀತಿಯ ಒಂದು ಕಲ್ಪನೆ ತಲೆಯಲ್ಲಿ ವಾಸ್ತು ವಿಚಾರಕ್ಕೆ ಬಂದಾಗ ಇದು ಎಲ್ಲ ಜನರಲ್ಲಿ ಬರುವಂಥದ್ದೇ. ಭಾಳಷ್ಟು ಜನ ಏನು ಮಾಡ್ತಾರಪ್ಪ ಅಂತಂದರೆ, ನಮಗೆ ಸಿಂಹಾಯ ಬೇಡ, ನಮಗೆ ಧ್ವಜಾಯ ಕೊಡಿ, ಇಲ್ಲ ವೃಷಭಾಯ ಕೊಡಿ, ಇಲ್ಲ ಗಜಾಯ ಕೊಡಿ ಅಂತ ಬರ್ತಾರೆ ಹೊರತಾಗಿ ಸಿಂಹಾಯ ಕೊಡಿ ಅಂತ ಬರೋರು ಕಡಿಮೆ. ಈಗ ನಾನು ಹೇಳಲಾಗಿ ಸಿಂಹ ಸಿಂಹಾಯದಷ್ಟು ಶ್ರೇಷ್ಠ ಆಯ ಯಾವುದೂ ಅಲ್ಲ ಅನ್ನುವಂಥದ್ದು. ಸೊ ಸಾಧ್ಯವಾದಷ್ಟು ನಿಮಗೆ ಈ ವಿಚಾರವನ್ನು ತಿಳಿಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ ಸ್ನೇಹಿತರೆ. ಯಾಕಂದರೆ ಸಿಂಹಾಯ ಈ ಒಂದು ಆಯದಲ್ಲಿ ಬರುವಂಥ ಆದಾಯ ಅತ್ಯಂತ ಶ್ರೇಷ್ಠ ಅನ್ನುವಂಥದ್ದು, ಹೆಚ್ಚಿನ ಪ್ರಮಾಣದಲ್ಲಿ ಇದರಲ್ಲಿ ಆದಾಯ ಬರುವಂಥದ್ದು, ಖರ್ಚು ಕಡಿಮೆ ಅನ್ನುವಂಥದ್ದು, ಆದಾಯ ಹೆಚ್ಚಿರುವಂಥದ್ದು. ಮತ್ತು ಇದು ಇನ್ನೊಂದು ಹೇಳ್ತೀನಿ ನಿಮಗೆ, ಆಯಗಳ ಸಿಂಹಾಯವನ್ನು ಯಾರು ಹಾಕಿಕೊಳ್ಳಬೇಕು ಅನ್ನುವಂಥದ್ದು ಒಂದು ಪ್ರಶ್ನೆ ಬರುತ್ತೆ. ಇದು ರಾಶಿ, ನಕ್ಷತ್ರ, ಜನ್ಮ ದಿನಾಂಕ ಮತ್ತು ಸೈಟ್ ಯಾರ ಹೆಸರಲ್ಲೇ ಇದೆ ಅನ್ನೋದು ಇಲ್ಲಿ ಮುಖ್ಯವಲ್ಲ. ಸೊ ಅದಕ್ಕೋಸ್ಕರ ತಿಳಿದುಕೊಂಡು ಬಿಡಿ. ಉತ್ತರದ ಸೈಟು ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಈಶಾನ್ಯ, ಆಗ್ನೇಯ, ನೈಋತ್ಯ, ವಾಯುವ್ಯ. ಉತ್ತರದ ಸೈಟು, ಉತ್ತರದ ರಸ್ತೆ ಇರುವಂಥ ಸೈಟ್ ಇತ್ತಂದರೆ ಅಲ್ಲಿ ಸಿಂಹಾಯ ಅತ್ಯಂತ ಬಲ ನೀಡುತ್ತೆ ಆ ಮನೆಗೆ ಅನ್ನುವಂಥದ್ದು. ಮತ್ತು ನಮಗೆ ನಮ್ಮ ಮನೆಗೆ ಬಲ ನೀಡುತ್ತೆ ಹೊರತಾಗಿ ಅಕ್ಕಪಕ್ಕದ ಮನೆ ಆಗಿರ್ಬೋದು, ಎದುರಿನ ಮನೆಯವರಿಗೆ ಆಗಿರ್ಬೋದು ಅಥವಾ ಹಿಂದಿನ ಮನೆಯವರಿಗೆ ಆಗಿರ್ಬೋದು, ಯಾವುದೇ ರೀತಿಯ ಸಮಸ್ಯೆ ಇಲ್ಲ. ಆಯಗಳು ಇನ್ನೊಬ್ಬರನ್ನು ಹಾಳು ಮಾಡೋದಕ್ಕಲ್ಲ, ನಿಮ್ಮ ಒಳಿತಿಗಾಗಿ. ನಾವು ಮನೆ ವಾಸ್ತು ಮಾಡಿಕೊಳ್ಳೋದು ನಮ್ಮ ಒಳ್ಳೆಯದಕ್ಕಾಗಿ, ನಮ್ಮ ಏಳಿಗೆಗಾಗಿ ಹೊರತಾಗಿ ಬೇರೆದವರಿಗೆ ಕೂಡ ಅಕ್ಕಪಕ್ಕದವರಿಗೆ ಯಾವುದೇ ಸಮಸ್ಯೆ ಇಲ್ಲ ಅನ್ನುವಂಥ ವಿಚಾರವನ್ನು ತಿಳಿಸುತ್ತಾ ಈ ಒಂದು ವಿಚಾರ. ಮತ್ತು ಅದೇ ರೀತಿ ಸಿಂಹಾಯದಲ್ಲಿ ಹಾಕ್ಕೊಂಡ್ರೆ ಮನೆ ಎದುರಿಗೆ ಗ ಏನಪ್ಪ ಗಜಾಯ ಇರಬಾರ್ದು, ಆಣೆ ಇರಬಾರ್ದು, ಸಿಂಹದ ಎದುರಿಗೆ ಆಣೆ ಇರಬಾರ್ದು. ಅಂದರೆ ಸಿಂಹಾಯ ಹಾಕ್ಕೊಂಡಿದ್ರೆ ಗಜಾಯ ಎದುರಿಗೆ ಹಾಕೋಬೇಕು ಅನ್ನುವಂಥದ್ದು ಇರ್ಬೋದು, ಅಥವಾ ಅಕ್ಕಪಕ್ಕದಲ್ಲಿ ಋಷಭಾಯಗಳಿದ್ದರೆ ಅವರು ಹಾಳಾಗಿ ಹೋಗ್ತಾರೆ ಅನ್ನುವಂಥದ್ದು. ಈ ಸಂಪೂರ್ಣವಾಗಿ ಈ ಒಂದು ಮೂಢನಂಬಿಕೆ, ಇದು ಒಂದು ಹುಚ್ಚರ ಆಟ ಅನ್ನುವಂಥದ್ದನ್ನು ನಾನು ಕಡಾಖಂಡಿತವಾಗಿ ಹೇಳ್ತೀನಿ. ಇದನ್ನು ದಯವಿಟ್ಟು ನಂಬಬೇಡಿ. ಸಿಂಹಾಯ ಅತ್ಯಂತ ಶ್ರೇಷ್ಠವಾದಂಥದ್ದು, ಲಾಭ ಹೆಚ್ಚಿರುವಂಥದ್ದು ಮತ್ತು ಅದರಲ್ಲಿ ಆದಾಯವಂತೂ ಆದಾಯ ಖರ್ಚು ಕಡಿಮೆ ಮತ್ತು ಆದಾಯ ಹೆಚ್ಚು ಎಂದರೆ ತಪ್ಪಾಗಲಾರದು. ಸೊ ಇವತ್ತಿನ ಒಂದು ಸಂಕ್ಷಿಪ್ತ ವಿಚಾರ ಆಗಿತ್ತು. ಈ ವಿಚಾರ ತಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಯಾರಿಗೆ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಹೆಚ್ಚಿನ ಮಾಹಿತಿಗಾಗಿ ಮೊಬೈಲ್ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ಕಾಂಟ್ಯಾಕ್ಟ್ ನಂಬರ್ಗೆ ಫೋನ್ ಮಾಡಿ ಮಾಹಿತಿಯನ್ನು ಪಡೆದುಕೊಳ್ಳಬಹುದು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಅಲ್ಲಿವರೆಗೂ ನಮಸ್ಕಾರಗಳು.